ಹಲೋ ನಮಸ್ಕಾರ. ಇವತ್ತಿನ ಈ ವಿಡಿಯೋ ಭಾಗದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ನಿರೀಕ್ಷೆಯ ಕನ್ನಡ ಸಿನಿಮಾಗಳ ಎರಡನೇ ಭಾಗವನ್ನು ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ, ಡೈರೆಕ್ಟ್ ಆಗಿ ವಿಡಿಯೋಕ್ಕೆ ಹೋಗುವ. ವಿನಯ್ ರಾಜ್ಕುಮಾರ್ ಅವರ ಕೆರಿಯರ್ನ ಒಂದು ನಿರೀಕ್ಷೆಯ ಚಿತ್ರವಾಗಿದೆ ಗ್ರಾಮಾಯಣ ಎನ್ನುವ ಸಿನಿಮಾ. ಮೊದಲಿಗೆ ಅನೌನ್ಸ್ಮೆಂಟ್ ಆಗಿ ಸಿನಿಮಾ ಡ್ರಾಪ್ ಆಗಿತ್ತು. ಆದರೆ ಈ ಬಾರಿ ಹೊಸ ನಿರ್ದೇಶಕರೊಂದಿಗೆ ಸಿನಿಮಾವು ತಯಾರಾಗಿದ್ದು, ಸಿನಿಮಾದ ಚಿತ್ರೀಕರಣ ಕೂಡ ನಡೀತಾ ಇದೆ. ಸಿನಿಮಾದ ಮೇಲೆ ಕೂಡ ದೊಡ್ಡ ಎಕ್ಸ್ಪೆಕ್ಟೇಷನ್ ಇದ್ದು, ಈ ವರ್ಷವೇ ಸಿನಿಮಾ ತಂಡವು ಈ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಬಹುದು. ಪೆಪೆ ಎನ್ನುವ ಸಿನಿಮಾವು ನಿರೀಕ್ಷೆ ಇದ್ರೂ ಕೂಡ ಅಷ್ಟು ದೊಡ್ಡ ಮಟ್ಟಿನ ಸದ್ದನ್ನು ಮಾಡಲು ಸಾಧ್ಯವಾಗಿಲ್ಲ. ಗ್ರಾಮಾಯಣ ಎನ್ನುವ ಸಿನಿಮಾವು ಕೆರಿಯರ್ ಬ್ರೇಕ್ ಅನ್ನು ವಿನಯ್ ರಾಜ್ಕುಮಾರ್ ಅವರಿಗೆ ಕೊಡುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಸದ್ಯಕ್ಕೆ ತಯಾರಾಗ್ತಾ ಇರುವ ಪ್ರಜ್ವಲ್ ದೇವರಾಜ್ ಅವರ ಬಿಗ್ ಬಜೆಟ್ ಚಿತ್ರವಾಗಿದೆ ಕರಾವಳಿ ಎನ್ನುವ ಸಿನಿಮಾ. ಈಗಾಗಲೇ ಪೋಸ್ಟರ್, ಟೀಸರ್ಗಳಿಂದ ಸಿನಿಮಾವು ದೊಡ್ಡ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಫಲವಾಗಿದೆ. ಸಿನಿಮಾವು ದೊಡ್ಡ ಮಟ್ಟಿನಲ್ಲೇ ತಯಾರಾಗ್ತಾ ಇದ್ದು, ಇದೀಗ ಸಿನಿಮಾದ ಟೀಸರ್ ಅನ್ನು ಸಿನಿಮಾ ತಂಡವು ಇತ್ತೀಚೆಗೆ ರಿಲೀಸ್ ಮಾಡಿ ನಿರೀಕ್ಷೆಯನ್ನು ಹುಟ್ಟುಹಾಕಿಕೊಂಡಿತ್ತು. ಸಿನಿಮಾವನ್ನು ಈ ವರ್ಷದ ಡಿಸೆಂಬರ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಕೆಲವೇ ದಿನಗಳಲ್ಲಿ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಕೂಡ ಚಿತ್ರತಂಡವು ಅಧಿಕೃತವಾಗಿ ಘೋಷಣೆ ಕೂಡ ಮಾಡಬಹುದು. ಇನ್ನು ದುನಿಯಾ ವಿಜಯ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಅವರ ಕೆರಿಯರ್ನ ಇಪ್ಪತ್ತೊಂಬತ್ತನೇ ಸಿನಿಮಾ. ಈಗಾಗಲೇ ಭೀಮಾ ಎನ್ನುವ ಸಿನಿಮಾ ಒಂದು ದೊಡ್ಡ ಹಿಟ್ಟನ್ನೇ ಪಡೆದುಕೊಂಡಿತ್ತು. ಈ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಜಗದೀಶ್ ಕೆ ಹಂಪಿ ಎನ್ನುವ ನಿರ್ದೇಶಕರು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಪೋಸ್ಟರ್ ಕೂಡ ಒಳ್ಳೆಯ ನಿರೀಕ್ಷೆಯನ್ನೇ ತಂದುಕೊಟ್ಟಿದೆ. ಸಿನಿಮಾದ ಮೇಲೆ ದೊಡ್ಡ ಎಕ್ಸ್ಪೆಕ್ಟೇಷನ್ ಅಂತೂ ಇದೆ. ಇದೀಗ ಸಿನಿಮಾ ತಂಡವು ಈ ಸಿನಿಮಾವನ್ನು ಈ ವರ್ಷದ ಮಿಡ್ನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಅದು ಅಲ್ಲದೆ ದುನಿಯಾ ವಿಜಯ್ ಅವರ ಮತ್ತೊಂದು ಸಿನಿಮಾ ಈ ವರ್ಷ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾದಲ್ಲಿ ಹೀರೋ ಅಲ್ಲ, ಬದಲಾಗಿ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ವಿಜಯ್. ಈ ಸಿನಿಮಾದಲ್ಲಿ ನಾಯಕ ನಟನಾಗಿ ನಿಖಿಲ್ ಕುಮಾರಸ್ವಾಮಿ ಕಾಣಿಸ್ಕೊಳ್ತಾ ಇದ್ದು, ತಮಿಳಿನ ದೊಡ್ಡ ನಿರ್ಮಾಣ ಸಂಸ್ಥೆಯಾಗಿರುವ ಲೈಕಾ ಪ್ರೊಡಕ್ಷನ್ಸ್ ಅವರ ಮೊದಲ ಕನ್ನಡ ಸಿನಿಮಾ ಕೂಡ ಇದಾಗಿದೆ. ಈ ಸಿನಿಮಾ ಕೂಡ ಒಂದು ದೊಡ್ಡ ಬಜೆಟ್ನಲ್ಲೇ ತಯಾರಾಗ್ತಾ ಇರುವ ಸಿನಿಮಾವಾಗಿದ್ದು, ಸಿನಿಮಾದ ಶೂಟಿಂಗ್ ಆರಂಭವಾಗಿ ಅರ್ಧದಲ್ಲಿ ನಿಲ್ಲಿಸಲಾಗಿತ್ತು. ಇನ್ನು ಸಿನಿಮಾದ ಶೂಟಿಂಗ್ ಅನ್ನು ಕೆಲವೇ ದಿನಗಳಲ್ಲಿ ಆರಂಭ ಮಾಡಿ ಅಪ್ಡೇಟ್ ಅನ್ನು ಕೂಡ ಸಿನಿಮಾ ತಂಡವು ಕೊಡುವ ಸಾಧ್ಯತೆಗಳಿವೆ. ಸದ್ಯಕ್ಕೆ ಈ ಸಿನಿಮಾದ ಅಪ್ಡೇಟ್ ಈ ಜನವರಿ ತಿಂಗಳಿನಲ್ಲೇ ಬರ್ತಾ ಇದೆ. ಇನ್ನು ಕನ್ನಡದ ಅತಿದೊಡ್ಡ ನಿರೀಕ್ಷೆಯ ಒಂದು ಸಿನಿಮಾವಾಗಿದೆ ಡೋಲಿ ಧನಂಜಯ್ ಅಭಿನಯದ ಕೆಂಪೇಗೌಡ ಎನ್ನುವ ಸಿನಿಮಾ. ಸಿನಿಮಾದ ಅನೌನ್ಸ್ಮೆಂಟ್ ಇತ್ತೀಚೆಗೆ ನಡೆದಿತ್ತು. ಈ ಸಿನಿಮಾ ಕೂಡ ಒಂದು ದೊಡ್ಡ ಮಟ್ಟಿನಲ್ಲೇ ಮೇಕಿಂಗ್ ಆಗ್ತಾ ಇದ್ದು, ಸದ್ಯಕ್ಕೆ ಕನ್ನಡದಿಂದ ಎರಡು ಕೆಂಪೇಗೌಡ ಸಿನಿಮಾಗಳು ಬರ್ತಾ ಇದೆ. ಮತ್ತೊಂದು ಕೆಂಪೇಗೌಡ ಸಿನಿಮಾದಲ್ಲಿ ಯಾರು ಹೀರೋ ಆಗಿ ನಟಿಸಲಿದ್ದಾರೆ ಎನ್ನುವುದನ್ನು ಚಿತ್ರತಂಡವು ಇದುವರೆಗೂ ಕನ್ಫರ್ಮ್ ಮಾಡಿಲ್ಲ. ಆದರೆ ಡೋಲಿ ಧನಂಜಯ್ ಅಭಿನಯದ ಕೆಂಪೇಗೌಡ ಎನ್ನುವ ಸಿನಿಮಾದ ಚಿತ್ರೀಕರಣ ಇದೀಗ ಆರಂಭಗೊಳ್ತಾ ಇದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಅಂದುಕೊಂಡಂತೆ ಎಲ್ಲ ಆದರೆ ಈ ಎರಡು ಸಿನಿಮಾಗಳಲ್ಲಿ ಯಾವುದಾದ್ರೂ ಒಂದು ಸಿನಿಮಾವನ್ನು ಈ ವರ್ಷ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ಳಬಹುದು ಸಿನಿಮಾ ತಂಡ. ದೊಡ್ಡ ಬ್ರೇಕ್ ಥ್ರೂಗೆ ಕಾಯ್ತಾ ಇರುವ ಕನ್ನಡ ನಟ ಟೈಗರ್ ವಿನೋದ್ ಪ್ರಭಾಕರ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಬಲರಾಮನ ದಿನಗಳು ಎನ್ನುವ ಸಿನಿಮಾ. ಆಕ್ಚುಲಿ ಇದು ಅವರ ಕೆರಿಯರ್ನ ಇಪ್ಪತ್ತೈದನೇ ಸಿನಿಮಾವಾಗಿದೆ. ಆದ್ದರಿಂದಲೇ ದೊಡ್ಡ ಮಟ್ಟಿನಲ್ಲೇ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ರಾಜ್ಕುಮಾರ ಖ್ಯಾತಿಯ ಪ್ರಿಯಾ ಆನಂದ್ ಅವರು ನಟಿಸ್ತಾ ಇದ್ದಾರೆ. ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕಲ್ಕಿ ಖ್ಯಾತಿಯ ಸಂತೋಷ್ ನಾರಾಯಣ್ ಅವರು ಮಾಡ್ತಿದ್ದಾರೆ. ಈ ರೀತಿ ಎಲ್ಲಾ ರೀತಿಯಲ್ಲೂ ನೋಡ್ತಾ ಇದ್ರೆ ದೊಡ್ಡ ಸದ್ದನ್ನೇ ಮಾಡಲು ಸಿನಿಮಾವು ತಯಾರಾಗ್ತಾ ಇದ್ದು, ಆ ದಿನಗಳು ಖ್ಯಾತಿಯ ಕೆ ಎಂ ಚೈತನ್ಯ ಎನ್ನುವವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದ್ದು, ಈ ಸಿನಿಮಾವು ದೀಪಾವಳಿಗಿಂತ ಮುಂಚೆ ಈ ವರ್ಷ ಥಿಯೇಟರ್ಗೆ ರಿಲೀಸ್ ಆಗುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇನ್ನು ಶಿವಣ್ಣನವರ ಒಂದು ಸಿನಿಮಾವು ಆ ವಿಡಿಯೋದಲ್ಲಿ ಹಾಕಲು ಬಿಟ್ಟು ಹೋಗಿತ್ತು. ಅದುವೇ ಭೈರವನ ಕೊನೆ ಪಾಠ ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಸಪ್ತಸಾಗರದಾಚೆ ಖ್ಯಾತಿಯ ನಿರ್ದೇಶಕ ಹೇಮಂತ್ ರಾವ್ ಅವರು ನಿರ್ದೇಶನ ಮಾಡ್ತಾ ಇದ್ದು, ತಮ್ಮ ಟಿಪಿಕಲ್ ಜೋನರ್ನಿಂದ ಈ ಬಾರಿ ವಿಭಿನ್ನವಾಗಿ ಈ ಸಿನಿಮಾವನ್ನು ಮೇಕಿಂಗ್ ಮಾಡ್ತಿದ್ದಾರೆ ಹೇಮಂತ್ ರಾವ್. ಸದ್ಯಕ್ಕೆ ಸಿನಿಮಾದ ಚಿತ್ರೀಕರಣ ಕೆಲವೊಂದು ಪೋರ್ಷನ್ ಅದು ನಡೆದಿದೆ. ಸಿನಿಮಾದ ಎಲ್ಲ ಹಂತದ ಚಿತ್ರೀಕರಣವನ್ನು ಈ ವರ್ಷದೊಳಗೆ ಮುಕ್ತಾಯ ಮಾಡಿ ಈ ವರ್ಷವೇ ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಸಿನಿಮಾ ತಂಡ. ಇದು ಒಂದು ಪೀರಿಯೋಡಿಕ್ ಸಿನಿಮಾವಾಗಿದೆ. ಸಿನಿಮಾದ ಪೋಸ್ಟರ್ ಎಲ್ಲ ಒಂದೊಳ್ಳೆಯ ನಿರೀಕ್ಷೆಯನ್ನು ಅಂತೂ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಇನ್ನು ಈ ವರ್ಷ ರಿಲೀಸ್ ಆಗ್ತಾ ಇರುವ ಗಣೇಶ್ ಅಭಿನಯದ ಚಿತ್ರವಾಗಿದೆ Pinaka ಎನ್ನುವ ಸಿನಿಮಾ. ಸಿನಿಮಾದ ಅನೌನ್ಸ್ಮೆಂಟ್ ಇತ್ತೀಚೆಗೆ ನಡೆದಿತ್ತು. ಸಿನಿಮಾವನ್ನು ತೆಲುಗಿನ ದೊಡ್ಡ ನಿರ್ಮಾಣ ಸಂಸ್ಥೆಯಾಗಿರುವ ಪಿ ಎಂ ಎಫ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಇದು ಅವರ ನಿರ್ಮಾಣ ಸಂಸ್ಥೆಯ ನಲವತ್ತೊಂಬತ್ತನೇ ಸಿನಿಮಾವಾಗಿದ್ದು, ಧನಂಜಯ ಎನ್ನುವ ನಿರ್ದೇಶಕರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಪೋಸ್ಟರ್ ಒಳ್ಳೆಯ ನಿರೀಕ್ಷೆಯನ್ನೇ ತಂದುಕೊಟ್ಟಿದ್ದು, ಈ ಸಿನಿಮಾ ಕೂಡ ಈ ವರ್ಷದೊಳಗೆ ಥಿಯೇಟರ್ಗೆ ರಿಲೀಸ್ ಆಗುವುದಂತೂ ಬಹುತೇಕ ಫಿಕ್ಸ್. ಇನ್ನು ದರ್ಶನ್ ಅಭಿನಯದ ಡೆವಿಲ್ ಎನ್ನುವ ಸಿನಿಮಾ ಕೂಡ ಈ ವರ್ಷವೇ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಫೆಬ್ರವರಿ ತಿಂಗಳಿನಲ್ಲಿ ಸಿನಿಮಾದ ಚಿತ್ರೀಕರಣವನ್ನು ಆರಂಭ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಈಗಾಗಲೇ ಮೊದಲ ಹಂತದ ಚಿತ್ರೀಕರಣ ಸಿನಿಮಾದು ಮುಕ್ತಾಯಗೊಂಡಿದೆ. ಸಿನಿಮಾದ ಮರು ಆರಂಭ ಚಿತ್ರೀಕರಣ ಫೆಬ್ರವರಿ ಹದಿನೆಂಟಕ್ಕೆ ಆರಂಭಗೊಳ್ತಾ ಇದೆ. ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ರಚನಾ ರೈ ನಟಿಸ್ತಾ ಇದ್ದು, ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಎಲ್ಲ ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಫೆಬ್ರವರಿ ತಿಂಗಳಿನಲ್ಲಿ ಸಿನಿಮಾದ ಹೊಸದೊಂದು ಲುಕ್ ಪೋಸ್ಟರ್ ಕೂಡ ರಿಲೀಸ್ ಆಗುವ ನಿರೀಕ್ಷೆ ಕೂಡ ಇದೆ. ಈ ಸಿನಿಮಾವು ಈ ವರ್ಷದ ಅಕ್ಟೋಬರ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಸಿನಿಮಾ ತಂಡ ಎನ್ನುವ ಮಾಹಿತಿ ಈಗಾಗಲೇ ಕೇಳಿ ಬಂದಿದೆ. ಎಲ್ಲವೂ ಸಿನಿಮಾ ತಂಡವು ಅಂದುಕೊಂಡಂತೆ ಆದರೆ ಅಕ್ಟೋಬರ್ ತಿಂಗಳಿನಲ್ಲಿ ಈ ಸಿನಿಮಾವು ಥಿಯೇಟರ್ಗೆ ಲಗ್ಗೆ ಇಡಬಹುದು. ಇನ್ನು ಡೋಲಿ ಧನಂಜಯ್ ಅವರ ಕೆರಿಯರ್ನಿಂದ ಬರ್ತಾ ಇರುವ ಮತ್ತೊಂದು ಬಿಗ್ ಬಜೆಟ್ ಚಿತ್ರವಾಗಿದೆ ಜಿಂಗೋ ಎನ್ನುವ ಸಿನಿಮಾ. ಈಗಾಗಲೇ ಸಿನಿಮಾದ ಅನೌನ್ಸ್ಮೆಂಟ್ ಡೋಲಿ ಧನಂಜಯ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಳೆದ ವರ್ಷ ನಡೆದಿತ್ತು. ಸಿನಿಮಾದ ಅನೌನ್ಸ್ಮೆಂಟ್ ಪೋಸ್ಟರೇ ದೊಡ್ಡ ಮಟ್ಟಿನ ನಿರೀಕ್ಷೆಯನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಈ ಸಿನಿಮಾದ ಮೇಲೆ ಕೂಡ ದೊಡ್ಡ ಎಕ್ಸ್ಪೆಕ್ಟೇಷನ್ ಇದ್ದು, ಮೇಲ್ನೋಟಕ್ಕೆ ಇದು ಒಂದು ಪೊಲಿಟಿಕಲ್ ಥ್ರಿಲ್ಲರ್ ಸಿನಿಮಾ ಎನ್ನುವುದು ಕಂಡು ಬರ್ತಾ ಇದೆ. ಈ ಸಿನಿಮಾವನ್ನು ಕೂಡ ಚಿತ್ರತಂಡವು ಈ ವರ್ಷವೇ ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಇವಿಷ್ಟು ಈ ವರ್ಷ ರಿಲೀಸ್ ಆಗ್ತಾ ಇರುವ ಕನ್ನಡ ಸಿನಿಮಾಗಳ ಎರಡನೇ ಪಾರ್ಟ್. ಮೂರನೇ ಪಾರ್ಟ್ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈ ಸಿನಿಮಾಗಳಲ್ಲಿ ಯಾವ ಸಿನಿಮಾಕ್ಕಾಗಿ ಕಾಯ್ತಾ ಇದ್ದೀರಿ ಎನ್ನುವುದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಸಿನಿಮಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.